ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇದು ದಾವಣಗೆರೆಯ ಸಂಗೊಳ್ಳಿ ರಾಯಣ್ಣ ಸರ್ಕಲ್. ಈ ಸರ್ಕಲ್ ನಮ್ಮ ದಾವಣಗೆರೆಯಲ್ಲಿ ತುಂಬ ಡೇಂಜರಸ್ ಸರ್ಕಲ್. ಯಾಕೆ ಅಂತ ಹೇಳ್ತೀರಾ? ಈ ಸರ್ಕಲ್ನಲ್ಲಿ ಎಲ್ಲ ಕಡೆಯಿಂದನೂ ಓಡಾಡ್ಬೋದು. ಒನ್ ವೇ ಅನ್ನೋದು ಯಾವ ರಸ್ತೆಗೂ ಬರೋದೇ ಇಲ್ಲ. ಇದು ಒಂದು ಸಮಸ್ಯೆ ಆದರೆ, ಇನ್ನೊಂದು ಸಮಸ್ಯೆ ಏನಂತಂದರೆ, ಹರಿಹರದ ಕಡೆಯಿಂದ ದಾವಣಗೆರೆ ಸಿಟಿ ಕಡೆ ಹೋಗುವಂಥ ವೆಹಿಕಲ್ಗಳಾಗಲಿ, ಎಸ್ ಎಸ್ ಲೇಔಟ್ ಸರ್ಕಲ್ಗಳ ಕಡೆಯಿಂದ ಈ ಫ್ಲೈಓವರ್ ಹತ್ತುವಂಥ ವೆಹಿಕಲ್ಗಳಾಗಲಿ, ಫ್ಲೈಓವರ್ ನೋಡಿದ ತಕ್ಷಣ ಫ್ಲೈಟ್ ಹತ್ತುತ್ತಾ ಇದ್ದೀವೇನೋ, ಫ್ಲೈಟ್ ಟೇಕ್ ಆಫ್ ಆಗುತ್ತೇನೋ ಅನ್ನೋ ಒಂದು ಫೀಲಿಂಗಲ್ಲಿ ಹೊರಟು ಬಿಡ್ತಾರೆ. ಆ ಹೊರಟಾಗಲೇ ಈ ಥರ ಘಟನೆಗಳು ಆಗೋದು. ಇಲ್ಲಿ ನೋಡಿ, ಇನ್ನು ಫ್ಲೈಓವರಿಂದ ಕೆಳಗಡೆ ಬರ್ತಾರಲ್ಲ ಪಿ ಬಿ ರಸ್ತೆಗೆ, ಅವರಂತೂ ಬಿಡಿ, ಸಿಗ್ನಲ್ ಅಕಸ್ಮಾತ್ ಇಲ್ಲ, ಪೊಲೀಸ್ನವ್ರು ಇಲ್ಲ ಅಂದರೆ ಮುಗದೇ ಹೋಯ್ತು, ಆಕಾಶದಿಂದ ಜಿಗಿತಾ ಇದ್ದಾರನೋ ಅನ್ಬೇಕು, ಆ ಫೀಲಿಂಗಲ್ಲಿ ಬರ್ತಾರೆ ಪಿ ಬಿ ರಸ್ತೆಗೆ. ಹರಿಹರದ ಕಡೆಯಿಂದ ಬರ್ತಾ ಇದ್ದ ಒಂದು K S R T C bus ಈ ಗೋವಾ ರಿಜಿಸ್ಟ್ರೇಷನ್ ಕಾರಿಗೆ ಡಿಕ್ಕಿ ಹೊಡೆದಿದೆ. ಈ ಕಾರ್ನವರು ಸೀದಾ ಫ್ಲೈಓವರ್ ಹತ್ತಬೇಕು ಅಂತ ಸ್ಪೀಡಾಗಿ ಬಂದಿದ್ದಾರೆ, ಬಸ್ಸು ನೋಡಿಲ್ಲ. ಬಸ್ನವನು ಕೂಡ ಸಿಗ್ನಲ್ ಇಲ್ಲ ಅಂತೇಳಿ ಸೀದಾ ದಾವಣಗೆರೆ ಸಿಟಿ ಕಡೆ ಹೊರಟಿದ್ದಾನೆ. ಹಾಗಾಗಿ ಈ ಸಮಸ್ಯೆ. ಬಸ್ನವನು ಏನಾದರೂ ಬ್ರೇಕ್ ಹಾಕದೆ ಹೋಗಿದ್ದರೆ ಈ ಕಾರು ಸ್ಪೇಸಲ್ಲಿ ಲಿಫ್ಟ್ ಆಗ್ಬಿಡೋದು ಅನಿಸುತ್ತೆ ಅಂತ ಒಂದು ಭಯಾನಕ ಆಕ್ಸಿಡೆಂಟ್ ಆಗಿದೆ. ಸದ್ಯ ಬಸ್ನವನು ಸರಿಯಾದ ಸಮಯಕ್ಕೆ ಬ್ರೇಕ್ ಹಾಕಿದ್ದಾನೆ. K S R T C bus ಚಾಲಕ ಸರಿಯಾದ ಸಮಯಕ್ಕೆ ತನ್ನೆಲ್ಲ ಶಕ್ತಿ ಪ್ರಯೋಗಿಸಿ ಬ್ರೇಕ್ ಹಾಕಿದ್ರಿಂದ ಈ ಕಾರ್ನಲ್ಲಿದ್ದವ್ರಿಗೂ ಕೂಡ ಹೆಚ್ಚಿಗೆ ಏನೂ ನೋವಾಗಿಲ್ಲ. ನಮಸ್ಕಾರ.